ನೀವು ನೋಡ್ತಾ ಇದ್ದ ಕೃಷ್ಣರಾಜಸಾಗರ ಅಣೆಕಟ್ಟಿಗೆ ಬಾಗಿನ ಅರ್ಪಿಸುವ ಸಮಯದಲ್ಲಿ ರಾಜವಂಶಸ್ಥರಿಗೆ ಆಹ್ವಾನ ನೀಡಬೇಕು ಎಂದು ರಾಜ್ಯ ರೈತ ಸಂಘ ರೈತ ಬಣದ ಅಧ್ಯಕ್ಷರಾದ ಇಂಗಾಲಗುಪ್ಪೆ ಕೃಷ್ಣೇಗೌಡರವರು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವ ಮೂಲಕ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದರು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ ಅವರು ಮೈಸೂರು ಒಡೆಯರ್ ವಂಶಸ್ಥರ ಕೊಡುಗೆ ಈ ರಾಜ್ಯಕ್ಕೆ ಅಪಾರವಾಗಿದೆ ಒಂದು ಅಣೆಕಟ್ಟು ಕಟ್ಟಲು ಒಡವೆಗಳನ್ನು ಮಾರಾಟ ಮಾಡಿ ಕಟ್ಟಿಸಿದ್ದಾರೆ ಯಾವ ರಾಜಕಾರಣಿಗಳು ಇಂತಹ ಕೆಲಸ ಮಾಡಿಲ್ಲ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ರಾಜ್ಯದಲ್ಲಿ ಕೆರೆ ಕಟ್ಟೆಗಳು ಸೇರಿದಂತೆ ಕೃಷಿ ವಿವಿ ಉಕ್ಕು ಕಾರ್ಖಾನೆ ಮೈ ಶುಗರ್ ಕಾರ್ಖಾನೆಗಳಂತ ಅನೇಕ ಒಳ್ಳೆಯ ಕೆಲಸ ಮಾಡಿದ್ದಾರೆ ಅವರಿಗೆ ಗೌರವ ಕೊಡುವ ಕೆಲಸ ಸರ್ಕಾರ ಮಾಡಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿದರು ಪತ್ರಿಕಾಗೋಷ್ಠಿಯಲ್ಲಿ ಇಂಗಾಲಗುಪ್ಪೆ ಕೃಷ್ಣೇಗೌಡರವರು ಎಂಎಲ್ ಚಂದ್ರಶೇಖರ್ ಅವರು ಕೆಂಪರಾಜುರವರು ಹಾಸನ ಜಿಲ್ಲಾಧ್ಯಕ್ಷರಾದ ಸಂಜಯ್ ರವರು ಕೆಆರ್ಪೇಟೆ ತಾಲೂಕು ಅಧ್ಯಕ್ಷರಾದ ರಮೇಶ್ ರವರು ಉಪಸ್ಥಿತರಿದ್ದರು ಕನ್ನಂಬಾಡಿ ಕಟ್ಟದ ಮಹಾರಾಜರು ವಂಶಸ್ರು ಬಂದು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಹಾರಾಜರು ವಂಶಸ್ಥರು ಸೇರ್ಪಡಿಸಿ ತನ್ನಂಬಾಡಿ ಕಟ್ಟೆಗೆ ಭಾಗ ನಾವು ಆರೋಗ್ಯ ಈ ರಾಜ್ಯ ಸರ್ಕಾರಕ್ಕೆ ಕನ್ನಂಬಾಡಿ ಕಟ್ಟೆ ಮೇಲೆ ಗೌರವ ಇದೆ ಮಹಾರಾಜ ಕರೆದು ರಾಗಿನ ಜೊತೆಗೆ ಅಪಾರ ಕೊಡುಗೆ ಮೈಸೂರು ಮಹಾರಾಜ್ ಅಪಾರ ಕೊಡುಗೆ ಮೈಸೂರು ಶುಗರ್ ಕಾರ್ಖಾನೆ ಇವತ್ತು ನಮ್ಮ ಐಲೂರು ಜಿಲ್ಲೆ ಕೊಡಗು ಬಗ್ಗರು ಕೈಲಾಸ್ಪೆಟ್ಲಿಗೆ ಕಲ್ಲೋರ್ಗೆ ಬಂದು ಸೇವೆ ಸಲ್ಲಿಸ್ತಾರೆ ಅಂತ ಯಾವ್ದೋ ರಾಜಶಾಹಾರಿಗಳು ಆದ್ಲಿ ಯಾವ್ದು ಮುಖ್ಯಮಂತ್ರಿಗಳಾದ್ಲಿ ಯಾವ ಎಂ ಪಿ ಎಂ ಕೊಟ್ಟಿಲ್ಲ ಅದರಿಂದ ಸರ್ಕಾರಕ್ಕೆ ತಮ್ಮ ಮುಖಾಂತರ ಕನ್ನಂಬಾಡಿ ಕಟ್ಟಡಕ್ಕೆ ಪ್ರೋಟಕಾಲದಲ್ಲಿ ರಾಜ್ಯಸ್ಥರನ್ನ ನ್ಯೂಟೇಷನ್ ವ್ಯಾಕ್ಸಿ ಮಾಡಬೇಕು ಜೊತೆಗೆ ನನಗೆ ಮೊನ್ನೆ ಸರ್ಕಾರಿ ಕಾರ್ಯಕ್ರಮವನ್ನು ಮಾಡಿದರೆ ಟಿಕೆ ಶಿವಕುಮಾರ ಅದನ್ನ ನನಗೆ ಗೊತ್ತಿಲ್ಲ ಕೆಂಪೇಗೌಡ ಜಯಂತಿ ವಿಚಾರದಲ್ಲಿ ದೇವೇಗೌಡನ ಕದಿಲೇಷನ್ ವ್ಯಾಕ್ಸಿ ಅನುಸಾರಕ್ಕೆ ನನಗೆ ಗೊತ್ತೇ ಇಲ್ಲ ಅಂತಂದ್ರೆ ಉಪಮುಖ್ಯಮಂತ್ರಿಗಳು ಈ ರಾಜ್ಯದಲ್ಲಿ ಕ್ಯಾಬಿನೆಟ್ ನಲ್ಲಿ ಸಿಎಂ ಸೆಕೆಂಡ್ ಚರ್ಚೆ ಅವ್ರಿಗೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ಅವ್ರಿಗೆ ಗೊತ್ತಿಲ್ಲ ನಿರ್ದೇಶನ್ ಸರ್ಕಾರ ಯಾವ ಮಟ್ಟಿಗೆ ಅಂತ ಆಗುತ್ತೆ ನೋಡ್ಬೇಕು ಅದೇ ರೀತಿಯಾಗಿ ನಮ್ಗೆ ಗೊತ್ತಾಗಲ್ಲ ನಾವು ಮಾಡಿಸ್ಬಿಟ್ಟಿದ್ದು ಬಾಗಿಲರ್ಸ್ ಅಂತ ಹೇಳಿದ್ರೆ ನಾವು ಮೈಸೂರು ಮಹಾರಾಜರನ್ನ ಕತ್ತೆ ಬಂದು ಒಂದು ಬಾಗಿಲ ಅಂತಂದ್ರೆ ಕಪ್ಪು ಬಟ್ಟೆ ಚಿರೆಯನ್ನ ಕನ್ನಂಬಾಡಿ ಕಟ್ಟೆಗೆ ಬಾಗಿಲರ್ ನಮ್ಮ